ಲೇಟ್ ಮಾಡಬೇಡಿ, ನನಗೆ ಅಲ್ಲಿ ಲೇಟ್ ಆಗುತ್ತೆ. ಏನಿಲ್ಲ, ನಾಳೆ ರಾಜ್ಯದ ಎಲ್ಲ ಕಾರ್ಖಾನೆ ಮಾಲೀಕರ ಮೀಟಿಂಗನ್ನು CM ಅವ್ರು ಬೆಂಗಳೂರಲ್ಲಿ ಕರೆದಿದ್ದಾರೆ. ಆ ಹಿನ್ನೆಲೆಯಲ್ಲಿ ಏನೇ ನಿರ್ಣಯ ಆಗ್ತದೆ ಅದನ್ನು ನೋಡಿಕೊಂಡು ರಾಜ್ಯದ ರೈತರಿಗೆ ಯಾವ ರೀತಿ ಸಹಾಯ ಕೊಡ್ಲಿಕ್ಕೆ ಆಗ್ತದೆ ಆ ಪ್ರಯತ್ನ ನಾವು ಮಾಡ್ತೀವಿ. ರೈತ ಸಂಘದವರು ಇಲ್ಲಿವರೆಗೆ ಬಹಳ ಪ್ರಾಮಾಣಿಕವಾಗಿ ಹೋರಾಟ ಮಾಡಿದ್ದಾರೆ. ಆ ಹೋರಾಟಕ್ಕೆ ಒಂದು ಶಕ್ತಿ ತುಂಬತಕ್ಕಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ.
ಸರ್, ಇವತ್ತು ಸ್ವಲ್ಪ ಹೋಗ್ತಾ ಇದ್ರ ಸರ್?
ಸರ್, ಈ ಘಟನಾ ಸ್ಥಳಕ್ಕೆ ಹೋಗ್ತೀರಾ ಸರ್? ಅಂದ್ರೆ ಪ್ರತಿಭಟನಾ ಸ್ಥಳಕ್ಕೆ
ಹೊಂಟೀನಿ.
ಸರ್, ತಮ್ಮನ್ನ ತಡೆಯೋ ಪ್ರಯತ್ನ ಏನಾದ್ರು ಆಗ್ತಾ ಇದೆಯಾ? ಅಲ್ಲಿ ಹೋಗ್ಬೇಡಿ, ಮಾಡ್ಬೇಡಿ, ಒತ್ತಡ ಆ ರೀತಿ ಹಾಕ್ತಾ ಇದಾರ?
ಈ ರೀತಿ ಏನು ಒತ್ತಡ ಇರುವುದಿಲ್ಲ. ನಿನ್ನೆ SK ಪಾಟೀಲ್ಗೆ ಹೋಗಿದ್ರು, ಒತ್ತಡ ಇರುವುದೇ ಅಲ್ವಾ. ಆ ಸಂದರ್ಭದಲ್ಲಿ ಪ್ರಯತ್ನ ಅಂತೂ ಎಲ್ಲರೂ ಮಾಡಬೇಕಾಗ್ತದೆ, ಸರ್ಕಾರ ಮಾಡಬೇಕಾಗ್ತದೆ, ಸಚಿವರು ಮಾಡಬೇಕಾಗ್ತದೆ, ಜಿಲ್ಲಾಧಿಕಾರಿಗಳು ಕೂಡ ಮಾಡಿದ್ದಾರೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡ ಮಾಡಿದ್ದಾರೆ. ಇದು ಏನಂದ್ರೆ situation all of a sudden ಇದು ಬ್ಲಾಸ್ಟ್ ಆಗಿದೆ. ಇದನ್ನು ಸಮ ಕೂಲ್ ಮಾಡಿಕೊಂಡು ರಸ್ತೆ ತಡೆ ಮಾಡಿಕೊಂಡು ಸಂಘರ್ಷಕ್ಕಾಗಬಾರ್ದು, ಸಾಮರಸ್ಯದಿಂದ ಬಗೆಹರ್ಬೇಕಂತೇಳಿ ಒಂದು ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ.
ಸರ್, ಈಗ 3500 ಇತ್ತು, ಅದನ್ನ 3400 ಕೊಟ್ಟರು ನಾವು ಒಪ್ತೀವಿ ಅನ್ನೋಂಥ ಮಾತ್ರ ಒಂದು
100% ಆ ವಿಚಾರ ಇಲ್ಲಿ ಬೇಡ, ನಾನು ಅವ್ರ ಜೊತೆ ಮಾತಾಡಿ ನಿಮ್ ಜೊತೆ
ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡ್ತಾ ಇದಾರೆ ಅದು.
ನಾವು ಅದೊಂದು ರಿಕ್ವೆಸ್ಟ್ ಮಾಡ್ಲಿಕ್ಕೆ ಹೊರಟಿದ್ದೀವಿ.
ಸರಿ, ಏನ್ ಸಮಸ್ಯೆ ಆಗ್ತಾ ಇದೆ ಅಂತ, ದರ ಕೊಡೋದಕ್ಕೆ ಏನ್ ಸಮಸ್ಯೆ ಆಗ್ತಾ ಇದೆ?
ದರ ಕೊಡೋದು ನಮ್ಮ ಕೈಯಾಗಿಲ್ಲ ರೀ, ಕೇಂದ್ರ ಸರ್ಕಾರದ ಕೈಯಲ್ಲಿದೆ ದರ ಕೊಡೋದು. FRP ಯಾರ ಕೈಯಲ್ಲಿದೆ? ನಮ್ಮವ್ರು ಇವತ್ತು ನೀವೇನ್ ಹೇಳ್ತಾ ಇದ್ದೀರಿ, ನಾನು ಸಕ್ಕರೆ ಸಚಿವನಾಗಿ ಬಂದಿಲ್ಲ ಅಂತ ಹೇಳ್ತೀರಿ. ದೇಶದ ಸಕ್ಕರೆ ಸಚಿವರು ಇದೇ ರಾಜ್ಯದವ್ರು ಇದ್ದಾರೆ. ದುರ್ದೈವಶ ಇನ್ನೂರಿಗೆ ಅವ್ರ ಹೆಸರೇ ತೆಗ್ದಿಲ್ಲ ನೀವು. ಯಾರು? ಪ್ರಹ್ಲಾದ್ ಜೋಶಿ ಅವರು. ಮತ್ತೆ ಯಾರು? ಅದು ಗೊತ್ತಿಲ್ಲ ನಿಮ್ಗೆ.
ಅಲ್ಲ,
ನೀವು ಹೇಳ್ಬೇಕಲ್ಲ ಸರ್.
ನೀವ್ ಹೇಳ್ಬೇಕ.
ನಾವಲ್ಲ ಹೇಳೋದಲ್ಲಪ್ಪ, ನಿಮಗೂ ಗೊತ್ತಿದೆ ಅಕ್ಕ.
ಬಿಜೆಪಿ ಬಂದ್ ನಿಮ್ಮ ಹೆಸರು ಹೇಳಿದ್ರು ಸರ್, ಬಿಜೆಪಿ
ಸರ್, ಏನಾದ್ರೂ ಹೋಪ್ಸ್ ಇಟ್ಕೋಬಹುದಾ ಸರ್? ಸರ್ ಸರ್
ನಾನು ಅವ್ರ ಆರೋಪ ಮಾಡಿದ್ದಕ್ಕೆ ಪ್ರತಿಕ್ರಿಯೆ ಕೊಡಕ್ ಬಂದಿಲ್ಲ, ಸಮಸ್ಯೆ ಬಗೆಹರ್ಸಕ್ ಬಂದಿದ್ದೀನಿ.
ಸರ್ ಸರ್, ಇವತ್ತೇನು
ಸಮಸ್ಯೆ ಅವ್ರ ಕೈಯಲ್ಲೇ ಇತ್ತು ಪರಿಹಾರ, ಇವತ್ತು ಅವ್ರ ಕೈಯಲ್ಲೇ ಇದೆ.
ಈಗ FRP
ಇವು FRP ನಿಗದಿ ಮಾಡೋರು ಯಾರು?
ಈಗ ನಿಗದಿ ಆಗಿಲ್ವಾ ಸರ್?
ಕೇಂದ್ರ ಸರ್ಕಾರ.
ಇನ್ನು ನಿಗದಿ ಮಾಡಿಲ್ವಾ?
ಅವ್ರು ತಿರುಗಿ ದೇಶಕ್ಕೆ ನಿಗದಿ ಆಗಿದೆ ಅಲ್ರಿ, ದೇಶಕ್ಕೆ FRP ನಿಗದಿ ಮಾಡಿದವ್ರು ಅವರು. ಈಗ ಅದನ್ನ ಬಗೆಹರಿಸಬೇಕಾಗಿದೆ. ಅವ್ರದ್ದು ಇನ್ನೂ ಹೆಚ್ಚಿನ ಬೇಡಿಕೆ ಇದೆ, ಇನ್ನು ಸಾಧ್ಯ ಆದಷ್ಟು ನಾವು ಪ್ರಯತ್ನ ಮಾಡ್ತೀವಿ.
ಸರ್, ಇವತ್ತೇನಾದ್ರೂ ಹೋಪ್ಸ್ ಆಯ್ತಾ ಸರ್?
ಸರ್, 8 ದಿನ ಬೇಕಾಯ್ತಾ ಸರ್ ರೈತರ ಪ್ರತಿಭಟನೆಗೆ ಸ್ಥಳಕ್ಕೆ ಹೋಗ್ಲಿಕ್ಕೆ?
ಏನಾದ್ರೂ
ನಾಳೆ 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 ನಾವು ಹೇಳ್ತೀವಿ ನಿಮ್ಗೆ ಹೋಪ್ಸ್ ಏನಿದೆ ಅನ್ನೋದು. ಇವತ್ತು ಅಲ್ಲಿ ಹೋಗಿ ಅವ್ರ ಜೊತೆ ರಿಕ್ವೆಸ್ಟ್ ಮಾಡ್ಕೊಂಡು ನಿಮ್ ಜೊತೆ ನಾನು ಹೊಳ್ ಮಾತಾಡ್ತೀನಿ.
Okay okay sir.